ಅಯ್ಯಪ್ಪ, ದಮ್ಮ ಹತ್ತೆಯಪ್ಪ ತಗ ಅಲ್ಲಿಂದ ಹೊತ್ಕೊಂಬರತ್ಲೆ. ನೀರಿನ ಕೊಡೋಣ ಅಲ್ಲೇ ಇಟ್ಟನಿ, ನೀರು ಕುಡಿತೀರೇನ್ರಿ?
ಇಲ್ಲ ಹೇಳ, ಈ ಒಂಚೂರು ಹರ್ಗದೈತಿ ಇತ್ಲಾಗ ಇತ್ಲಾಗ ಹರ್ಕೊಂಡು ಅಲ್ಲಿ ಬರ್ತಾನಿ. ಕಲ್ಲರ್ ಹಾರ್ಸ್, ಹಾಂ, ಕಲ್ಲವನ್ನು ಹಾರಿಸಿ ಇಟ್ಟಂಗಿ ಹಾರಿಸಿ ಹೋಗಿ ಒಂದು ಕಡೆ ಗುಂಪಿ ಮಾಡಿಟ್ರೆ ಅತ್ಲಾಗ ಯಾರನ್ನಾರ ಕರೆದು ಆ ಕಡೆ ರೋಡಿಗೆ ಹಾಕ್ಸಕ್ಕೆ ಬರ್ತೈತಿ. ಕಲ್ಲರ್ ಹಾರ್ಸ್ ನೀನು.
ಹ್ಞೂ ರೀ, ಕಲ್ಲರ ಆರಿಸ್ತಾನಿ. ಮತ್ತೆ ನೀರೇನಾರ ಕುಡಿತೀರೇನ್ರಿ? ಊಟ ಆಮೇಲೆ ಮಾಡ್ತೀರೇ?
ಇಲ್ಲ ಹೇಳ ಸವಿತಾ, ಬರ ಮುಂದೆ ಉಂಡು ಬಂದಿದ್ನಲ್ಲ ಬಿಸಿ ರೊಟ್ಟಿನ, ಇನ್ನೇನು ಒಟ್ಟಸ್ತಿಲ್ಲ, ಆಮೇಲೆ ಕೂಡಿ ಉಣ್ಣಾಕ ಬರ್ತೈತಿ ಇಬ್ರು. ಕಲ್ಲರ ಒಂದು ಸ್ವಲ್ಪ ವಾರೇನಾರ ಆತಂದ್ರೆ ಚಲೋ ಆಕತ್ತ, ಹೌದಿಲ್ಲ?
ಹ್ಞೂ ರೀ, ಆತ್ ತಗೋ. ಬುತ್ತಿ ಗಂಟೆ ಇಲ್ಲೇ ಇಡ್ಲೇನ ಅತ್ಲಾಗ ಇಟ್ಟು ಬರ್ಲಿರ?
ಇಲ್ಲ, ಅಲ್ಲಿ ಹೋಗು, ಆತಾಗ ಇದ್ರ ಹತ್ರ ನೆರಳಿಗಿಟ್ಟು ಹೋಗಲ್ಲಿ.
ಹ್ಞೂ ರೀ.
ಏ ಶ್ ನಡಿ.
ಅತ್ತಾಗೆಲ್ಲ ಅರ್ಗೋದಾತೇನ್ರಿ?
ಹ್ಞೂ, ಅತ್ತಾಗೆಲ್ಲ ಹರ್ಕೊಂತನ ಬಂದಾನಿ, ಇನ್ನೊಂದು ಚೂರು ಐತಿ ನೋಡು ಆತು. ಮತ್ತು ಮ್ಯಾಲಿನ ಹೊಲ ಇನ್ನೊಂದು ಚೂರು ಐತಿನ ಹರ್ಗೋದು. ಈ ನಾಳೆ ಒಂದು ದಿವ್ಸ ಆತಂದ್ರೆ ಹರ್ಗೋದೆಲ್ಲ ಆಕತಿ. ಇನ್ನೇನು ಬಿತ್ತನಿ ಚಲೋ ಮಾಡ್ಬೇಕು.
ಹ್ಞೂ ರೀ. ನೀರೇನಾರ ಕುಡಿತಿದ್ರೇನ್ರಿ?
ಬ್ಯಾಡ ಹೇಳು, ಆಗಲೇ ತುಂಬ್ಕೊಂಬಂದಿದ್ದೆ, ಒಂದು ಸಣ್ಣದು ಇದು ಸಿಕ್ಕುತ್ತೆ ಬಾಟ್ಲಿ, ಹಾಗಾಗಿ ಅದ್ರಾಗ ತುಂಬ್ಕೊಂಬಂದಿದ್ನಿ. ಬ್ಯಾಡ ಹೇಳು, ಆಮೇಲೆ ಕುಡಿದ್ರಾತ್ ಬಾ. ಗಡ ದೌಡ್ ದೌಡು ಕಲ್ಲು ಇಟ್ಟಂಗೆ ಅವನು ಆಸು, ಮತ್ತು ಬಿಸಿಲು ನೆತ್ತಿಗೆ ಇರ್ತೈತಿ, ಆಮೇಲೆ ಬದುಕು ಮಾಡಂಗೆ ಆಗಂಗಿಲ್ಲ, ಸಾಗಂಗಿಲ್ಲ ಬದುಕು. ದೌಡ್ ದೌಡ್ ಅದು ಇಟ್ಟಾರಗ್ ಬರ್ತಾನೆ ನಾನು.
ಹ್ಞೂ ರೀ. ಮತ್ತು ಅಣ್ಣ ಏನಾರ ಫೋನ್ ಹಚ್ಚಿದ್ದೇನ್ರಿ?
ನಿಮ್ಮ ಅಣ್ಣ ನನಗೆ ಹಾಕಿಸ್ತಾನ?
ಅದ ಮತ್ತೆ ಬರೀ ನಾ ಶೀಟ್ಗೆ ಮಾಡೋದಾತ್ ನೋಡಿ ನಿಮ್ದು. ಅಲ್ಲ, ಅಣ್ಣ ಹಬ್ಬಕ್ಕ ಇದು ಗಣಪನ ಹಬ್ಬಕ್ಕ ಗೌರಿ ಹಬ್ಬಕ್ಕ ಕರಿತೇನೆ ಅಂತಂದು ಅಂದದ್ದ, ಹಂಗಾಗಿ ಹಚ್ಚಿದ್ನೇನಂತ ಕೇಳಿದೆ.
ನಿಮ್ಮ ಅಣ್ಣ ಹಚ್ಚಿದ್ದ ಮುಂಜಾನೆ, ನಾನು ಹೊಲಕ್ಕೆ ಹೋಗಕತ್ತನ್ರಿ, ಸಂಜೆ ಮುಂದೆ ಹಚ್ಕೊಡ್ತಾನೆ ತಗೋರಿ, ಮನ್ಯಾಗ ಅದಳ ಸವಿತಾ ಅಂತ ಹೇಳಿದ್ನೆ. ಹಾಗಾಗಿ ಹೌದೇನ್ರಿ ಅಂತಂದು ಇಟ್ಟ. ಸಂಜೆ ಮುಂದೆ ಹಚ್ಚುವಂತ ತಗೋ, ಇಲ್ಲಕ್ರ ಆಮೇಲೆ ಉಂಡು ಗಿಂಡು ಕುಂತಾಗ ಹಚ್ಚಕ್ಕೆ ಬರ್ತೈತಿ.
ಮತ್ತು ಮ್ಯಾಲಿನ ಹೊಲ ಹರ್ಗೋದು ಇನ್ನೂ ಭಾಳ ಐತನ?
ಅದು ಅಂದ್ರೆ ಇದು ಇದ್ರಷ್ಟು ಕೆಲಸ ವಜ್ಜಿ ಇಡಂಗಿಲ್ಲ. ಇಲ್ಲಿ ಭಾಳ ಕಲ್ಲು ಇಟ್ಟಂಗಿ ಅವು ಭಾಳ ಬಿದ್ದಾವಲ್ಲ, ಹರ್ಗೋದು ಸ್ವಲ್ಪ ತಡ ಆಕತ್ತಾಟ. ಮ್ಯಾಲಿನ ಹೊಲ ಏನು ಅಷ್ಟು ಇದಾಗಂಗಿಲ್ಲ.
ಮತ್ತು ಜ್ಯೋತಿನೂ ಬರ್ತಾನೆ ಅಂದ್ಲು ರೀ, ನಾನು ಬರ್ತಾನೆ ಅತ್ತಿ, ಮತ್ತು ಇಬ್ರು ಹೋಗಿ ಕಲ್ಲ ಇಟ್ಟಂಗಿ ಅವನು ಆರ್ಸಾಕ ಚಲೋ ಆಕತಿ, ನಾನು ಮನ್ಯಾಗ ಏನು ಮಾಡಲಿ ಅಂತಂದು ಅಂದ್ಲು. ಮತ್ತು ಮನ್ಯಾಗ ದನ ಕರುಗಳ್ನ ಬಿಟ್ಟು ಹೋಗಾಕತ್ತವ, ಮನ್ಯಾಗಿದ್ದು ನೋಡ್ಕೋ ದನ ಕರುಗಳ್ನ, ಇಬ್ರು ಹೋದ್ವಿ ಅಂದ್ರೆ ಮತ್ತು ಅವನ ಹೊಡ್ಕೊಂಡು ಹೋಗಿದ್ವಿ ಅಂದ್ರೆ ಏನು ಅನ್ನಿಸ್ತಿದ್ದಿಲ್ಲ, ಇರ್ಲಿ ಮನ್ಯಾಗಿರು ಅಂತಂದು ಹೇಳ್ಬಿಟ್ಟು ಬಂದೆ.
ಹೌದೇನೋ, ಚಲೋ ಆತ್ ಬಿಡು. ಮನ್ಯಾಗ ಒಬ್ರು ಇರಕ ಬೇಕು ಪಾಪ, ಬಾಯಿಗೆ ಬಾಯರ್ಸಿದಾಗ ನೀರು ಪಾರು ಇಡಾಕ, ಹುಲ್ಲು ಅದನ್ನ ಹಾಕಕ ಚಲೋ ಆತ್ ಬಿಡು. ಮನ್ಯಾಗ ಇರ್ಲಿ ಅತ್ತಾಗ, ಯಾವಾಗ ನೋಡು ಹೊಲ ಹೊಲ ಅಂತಾಳ ಆಕಿನ. ಇರ್ಲಿ, ಏನಾತು?
ಈಕಿ ಮೊನ್ನೆ ಪಾರ್ವತಿ ಬೆಳ್ಳುಳ್ಳಿ ಇದಕ್ಕೆ ಸುಲ್ಯಾಕ ಹೇಳ್ತಿರಲ್ಲ ಹೇಳ್ತಿರಲ್ಲ ಅಂತ 2 ದಿವಸ ಕರೆದಿದ್ದೆ ನಾನು. ಪಾಪ ಮಗಳು ಡ್ರೆಸ್ ಕೇಳ್ತಂತ, ಹಬ್ಬಕ್ಕೆ ಅಂಗಿ ಕೊಡಿಸ್ಬೇವಾ ಅಂತಂದು. ಪಾಪ ಹೊಟ್ಟೆ ಚುರುಕನ್ನಂಗತ್ತಪ್ಪ ನನಗೆ. ಹಾಗಾಗಿ ಏನು ನಾವ ಬಿಡಿಸ್ಕೊಳಕ್ ಬರ್ತತ್ತು, ಏನಾತಕಿನ ಬೇಕಿನ ಕರೆಯೋಣ ಅಂತಂದು ಕರೆದಿದ್ದೆ ನಾನು. ಮತ್ತು ಕೊಟ್ಟನ್ ಕೂಲಿ ಒಂದು 500 ರೂಪಾಯಿ ಕೊಟ್ಟೆ. ಮತ್ತು ಏನು ಮಾಡ್ಬೇಕು, ಭಾಳ ಇದ್ದಿಲ್ಲ ಬೆಳ್ಳುಳ್ಳಿ. ಹೊಲ್ದಾಗ ಏನಾರ ಕೆಲ್ಸ ಇದ್ರ ಕಳೆ ತೆಗೆದು ಪಳೆ ತೆಗೆದಿದ್ರೆ ಹೇಳ್ತಾನೆ ತಗೊಳವ ಅಂತ ಅಂದೆ.
ಅಯ್ಯೋ ಶಿವನೇ, ಪಾಪ. ಇನ್ನೊಂದು 500 ಕೊಡ್ಬೇಕಿಲ್ಲ, ಏನಾತು? ಹಾಂ, ಹುಡುಗಿಗೆ ಹಂಗೆ ಅಂದ್ರೆ ಏನಾತು ಮತ್ತೆ? ಇದ್ದದವನು ಎಲ್ಲಾರ ಮನೆಗೂ ಕಷ್ಟಗಳು, ಕೊಡ್ಬೇಕಿಲ್ಲ.
ಹ್ಞೂ ರೀ, ನನ್ನ ಹತ್ರನ ರೊಕ್ಕ ಇದ್ದಿಲ್ಲ. ಆಕಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತೊಗೊಂಬರಕ ಹೋಗ್ಬೇಕು ಅನ್ನಕತ್ತಿದ್ಲ. ಮತ್ತು ಅದಕ್ಕೆ ಮತ್ತು ಇನ್ನೊಂದು 500 ರೂಪಾಯಿ ಹೆಚ್ಚಿಗೆ ಕೊಟ್ಟೆ, ಇದ ಕೊಡುವಂತೆ ತಗೊಳವ, ಇಲ್ಲಕ್ರ ಹೊಲ್ದಾಗ ಬಂದು ವಾರೆ ಮಾಡಾಕ ಬರ್ತೈತಿ ಅಂತಂದು.
ಸವಿತಾ, ನೀರು ತೊಗೊಂಬೋಗು, ಭಾಳ ಬಾಯಾರ್ಸಿ ಆಗ್ತೈತಿ. ಯಾಕ ಇವತ್ತು ನೋಡಿ ಎಂಥ ಬಿಸಿಲು ಬಿದ್ದೈತಿ, ಕಾದ್ ಮಳೆ ಹೊಡಿತೈತಿ ನೋಡಿ ಇನ್ ಮ್ಯಾಲೆ.
ಹೌದ್ರಿ, ರಾತ್ರಿ ನಿನ್ನೆ ಎಂತ ಮಳಿ ಅಂತೀರಿ, ಭಾರಿ ಗುಡುಗು ಮಿಂಚು ಬಂದಂಗ ಆತೇಪ ನನಗೆ. ಯಾಕೆ ಇದು ಈಗ ಈ ಹೊತ್ನ್ಯಾಗ ಗುಡುಗು ಮಿಂಚು ಬರತೈತಲ್ಲ ಅನ್ಕೊಂಡೆ ನಾನು. ಹೌದು, ಕಾದು ಮಳೆ ಹೊಡಿತೈತೆ ನೋಡು, ಬಿಸಿಲು ರಣ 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 ಬಿಸಿಲು ಸುರಿತೈತಿ, ಮಳೆ ಹಾಕೊಂಡು ಹೊಡಿತೈತಿ ನೋಡಿ ಮೇಲೆ ಹಂಗಾಕತಿ. ತೊಗೊಂಬರ್ತಾನೆ ತಡ್ರಿ ಆತು. ಇಲ್ಲ ನಾ ಕಲ್ಲದವು ತೆಗೆದು ಅತ್ಲಾಗ ಒಗದು ತೊಗೊಂಬರ್ತಾನೆ. ಏನ್ರಿ ಬರ್ರಿ, ನೀರು ಕುಡಿಯುವಂತ್ರಿ.
ಹ್ಞೂ ಬಂತಡಿ ಬಂದು ಇದನ್ನ ಎತ್ತಿನ ಗಾಡಿ ಇಲ್ಲೇ ನಿಲ್ಲಿಸಿ ಬರ್ತಾನೆ. ಕೊಡೋ ಮಾರಾಯ ನೀರು, ಜಗ್ಗ ಬಾಯಾರ್ಸಾಗೈತಿ.
ಕುಡೀರಿ ನೀರು, ಇನ್ನೊಂದು ಸ್ವಲ್ಪ ಬೇಕಂದ್ರೆ ಹೇಳ್ರಿ. ಇದು ಚರಗಿ ಕಳದತ್ ನೋಡ್ಲು, ಅದಕ್ಕೆ ಸುಮ್ಮ ಚರಗಿ ತರಲಿಲ್ಲಪ್ಪ, ಲೋಟ ತೊಗೊಂಬಂದೆ ನಾನು. ಈ ಸರಿ ಚರಗಿ ತೊಗೊಂಬಂದೆ ಅಂದ್ರೆ ಬರೀ ಕಳ್ಕೊಂಡು ಕಳ್ಕೊಂಡು ಹೋಗೋದಕತಿ ಅಂತಂದು.
ಹ್ಞೂ ಸಾಕಪ್ಪ ನೀರು. ನೀರು ಕುಡಿದ್ರ ಸಮಾಧಾನ ನೋಡು. ಕೆಟ್ಟ ಬಿಸಿಲು ಒಂದು ಸುರಿಯಾಕತೈತಿ. ಯಾಕ ಈ ಬಿಸಿಲು ಕಾದ ಮಳೆ ಹೊಡೆಯೋದಕ್ಕೆ ಅದಕ್ಕೆ ಬಿಸಿಲು ಜಗ್ಗ ಸುರಿಯಾಕತೈತಿ ನೋಡು.
ಹೌದ್ರಿ, ಉಣ್ಣೋದು ಹಚ್ಚಿಬಿಡ್ತಾನೆ, ಉಂಡರ ಮುಂದೆ ವರೆ ಮಾಡುವಂತ್ರಿ ಬರ್ರಿ.
ಹ್ಞೂ ಹ್ಞೂ ನಿಧಾನ ಸರಿ ಕುಡಿ, ಯಾಕಷ್ಟು ಅವಸರ ಮಾಡ್ಕೊಂಡು ಕುಡಿತಿದ್ದಿ? ನಿಧಾನ ಸರಿ ಕುಡಿ, ನೆತ್ತಿಗೆ ಇರ್ತೈತೆ ನೋಡು.
ಇಲ್ಲ, ನೀರು ಸ್ವಲ್ಪ ದೌಡ್ ದೌಡ್ ಕುಡಿಯಕ್ಕೆ ಹೋದ್ನಲ್ಲ, ಒಂಥರ ಗಂಟ್ಲು ಹಿಡ್ದಂಗೆ ಆತೇಪ್ಪ. ಉಣ್ಣಕ್ಕೆ ಹಚ್ಬಿಡ್ಲೆ, ಉಂಡ್ಬಿಡ ಅಂತ ತಗೋರಿ ಮತ್ತೆ, ಅಲ್ಲೇ ಎಟೋತಾಗೈತಿ ಟೈಮ್.
ಹ್ಞೂ ಹಚ್ಬಿಡತ್ತ ಗುಣ್ಣಾನಂತ, ಯಾಕ ಹೊಟ್ಟೆ ಭಾಳ ಹಸ್ದಂಗಾಗೈತಿ.
ಹ್ಞೂ ರೀ, ಇನ್ನೊಂದು ರೊಟ್ಟಿ ಬೇಕಂದ್ರೆ ಕೇಳ್ರಿ. ಪಲ್ಯನ ಪುಡಿ ಚಟ್ನಿ ಅದನ್ನ ತೊಗೊಂಬಂದಿದ್ದೆ, ಮಡ್ಕಿ ಕಾಳು ಪಲ್ಯ ಮಾಡಿದ್ದೆ, ಹಂಗೆ ರೊಟ್ಟಿ ಮೇಲೆ ಹಚ್ಚೇನು ನೋಡ್ರಿ. ಇನ್ನೊಂದು ರೊಟ್ಟಿ ಬೇಕಂದ್ರೆ ಕೇಳ್ರಿ, ಕೊಡ್ತಾನಂತ. ಇನ್ನೂ ಒಂದು ಇನ್ನೊಂದಿಬ್ಬರಿಗೆ ಜಾಸ್ತಿನ ತೊಗೊಂಬಂದಾನೆ ಊಟನ. ಇರಲಿ ಇರಂಗಿರ್ಲಿ, ಅವ್ರು ಇವ್ರು ಬಂದ್ರೆ ಬರ್ತೈತಿ. ಹೊಲ್ದಾಗ ಉಣ್ಣಕ್ಕೆ ಕುಂತ್ವಿ ಅಂದ್ರೆ ಅವ್ರು ಇವರು ಪಕ್ಕದ ಹೊಲ್ದಾರು ಮಾತಾಡ್ಸ್ಕೊಂತ ಬಂದು ಬರ್ತಿರ್ತಾರೆ. ಮತ್ತು ಹಂಗೆ ಹೆಂಗೆ ಕಳ್ಸೋದು ಅಂತಂದು ಒಂದು ತಟ ಜಾಸ್ತಿನ ತಂದಾನ ಊಟನ. ಇವತ್ತು ಈಕಿ ಪ್ರಮೀಳಾನು ಹೊಲಕ್ಕೆ ಹೋಗೋ ಗಂಡ ಹೆಂಡತಿ ಒಂದಿಟ್ಟು ಕಟ್ಟಿಗೆ ಮಾಡ್ಕೊಂಬರಕ ಅಂದಿದ್ರು. ಎತ್ಲಾಗ ಹೋಗ್ಯಾರೇನು ಅವರು? ಅವರು ಬಂದ್ರು ಮತ್ತೆ ಪಾಪ ಕೇಳಿದ್ರೆ ಉಣ್ಣಾಕ ಒಂದು ತುಂಡು ಹೋಕೋ ಇಲ್ಲೇ. ಆಕಿ ನನ್ನ ಅಡ್ಗೆಗೆ ಭಾಳ ಜೀವ ಮಾಡ್ತಾಳ್ರಿ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನ ತೊಗೊಂಬಂದಿದ್ದೆ.
ಹೌದೇನ ಮಲ್ಲಪ್ಪಂದನ ಕಂಡಲ್ ಬಿಡು ಅವನಂಗಾರ. ಮ್ಯಾಲಿನ ಹೊಲಕ್ಕೆ ಹೋಗ್ಯಾನ ಏನು ಅವನು? ಎಲ್ಲಿ ಹೋಗಲ್ ಬಿಡು ಕಟ್ಟಿಗೆಗೆ, ನಮ್ಮ ಹೊಲದಾಗ ಬರ್ತಾನ. ಇವು ಇದ್ರು ಮಟ್ಟಿ, ತೆಂಗಿನ ಗಿಡದ ಮಟ್ಟಿ ಅವನು ಆರಿಸ್ಕೊಂಡು ಹೋಗ್ಕಾನ್ ಬಿಡು, ನಾನೇನು ಬೇಡ ಅನ್ನೋದಿಲ್ಲ. ತೊಗೊಂಡು ಹೋದಂಕ ಬರ್ತಾನೆ ಅಂತಂದು ಮೊನ್ನೆ ಅನ್ನಕತ್ತದ ಬಿಡು. ಎಣ ಕಟ್ಟಿಗೆ ಟಮಾಟಿ ಟಮಾಟಿ ಅಂತ ನೋಡು, ಇದು ತೆಂಗಿನ ಗಿಡದ ಮಟ್ಟಿ ಅವನು ತೊಗೊಂಡು ಹೋಗಕ್ಕೆ ಬರ್ತಾನೆ ಅಂತಂದು ಅಂದದ್ದ. ಬಂದಾನೇ ಏನ? ಬಂದ್ರಿತ್ಲ ಬರ್ತಾನೆ ಬಿಡು ಅವ್ನು, ನಮ್ಮ ಮಾತಾಡ್ತಿಲ್ಲ ಹಂಗೇನು ಹೋಗಂಗಿಲ್ಲ ಅವರು. ನೋಡೋಣ ತಡಿ, ಬಂದ್ರೆ ಇರಲಿ ಅಲ್ಲೇ. ನನಗೆ ಬ್ಯಾಡ ತಗೋ ಸಾಕಿಟ್ಟ, ಒಂದ ರೊಟ್ಟಿ ಸಾಕು ನನಗೆ.
ಅಯ್ಯೋ ಶಿವನೇ, ಅವ್ರಿಗೂ ಇನ್ನೂ ಎರಡೆರಡು ರೊಟ್ಟಿ ಜಾಸ್ತಿನ ತೊಗೊಂಬಂದಾನೆ, ನೀವು ಇನ್ನೂ ಎರಡು ರೊಟ್ಟಿ ತಿನ್ನೋಕೆ ಐತಿ. ಮತ್ತು ಅವರಿಗೆ ಆಗಂಗಿಲ್ಲ ಅಂತಂದು ಏನು ಒಂದೊಂದು ರೊಟ್ಟಿ ತಿನ್ನಕ್ಕೆ ಹೋಗ್ಬೇಡ್ರಿ, ನಾವು ಹೊಲ್ದಾಗ ವರೆ ಮಾಡೋರು ನೀವು, ಹೊಟ್ಟೆ ತುಂಬ ಉಣ್ರಿ.
ಹಂಗಾದ್ರೆ ಐತಿನ ಅವ್ರಿಗೆ, ಹಂಗಾರೆ ಚಲೋ ಆತ್ ಬಿಡು. ಮತ್ತು ಆಕತಿಲ್ಲ ಅಂತ ಅನ್ಕೊಂಡು ಚಲೋ ಆತು.
ನೋಡ್ರಲ್ಲ ಮಲ್ಲಪ್ಪಣ್ಣನ ಬಂದ, ನಾನ್ಲಿಲ್ಲ ಹೊಲ್ದಾಗ ಬಂದಾರ ಅವರು ಅಂತಂದು.
ಹೌದಲ್ಲ, ಬಾರೋ ಮಲ್ಲಪ್ಪ, ಉಂಡ್ ಬಾ. ಏಣ ಅದ ಇದ್ರು ತೆಂಗಿನ ಮಟ್ಟಿ ತಗೊಂಡನಿ, ಅದು ಮೊನ್ನೆ ಹೇಳಿದ್ನಲ್ಲಣ್ಣ. ಹಾಂ, ಮಟ್ಟಿ ತೊಗೊಂಡನಿ, ಅದನ್ನ ಹೇಳೋಣ ಅಂತಂದು ಬಂದೆ. ಹೋಕನ್ ತೊಗೊಳ್ಳೋಣ, ಇಲ್ಲ ಮನ್ಯಾಗ ಹೋಗಿ ಉಣ್ತೇವಿ. ಈಕಿನೂ ಪ್ರಮೀಳನೂ ಬಂದಾಳೆ, ಇಬ್ಬರು ಬಂದೇವಿ.
ಅಯ್ಯಯ್ಯೋ, ಕರ್ಕೊಂಬರ್ರಿ, ಏನಾತು? ಏನೋ ಐತಿ ಊಟ, ಉಂಡು ಹೋಗಂತ್ರಂತ.
ಏ ಬಾರೋ ಮಾರಯ್ಯ, ಏನು ಒಂದು ರೊಟ್ಟಿ ತಿಂದಿ ಅಂದ್ರೆ ಏನು ಸವ್ಯೋದಿಲ್ಲ ನೀನು? ಕೊಟ್ವಿ ಅಂದ್ರೆ ನಾವು ಸವಿಯಂಗಿಲ್ಲ, ನಮ್ದೇನು ಹೊಲ ಮನೆ ಏನು ಹೋಗಂಗಿಲ್ಲ, ಬಾ. ಇಲ್ರಿ ಅತ್ತಿಗೆ ಮರ, ವಲ್ರಿ. ಇಲ್ಲಣ್ಣ, ವಲ್ಲೆ.
ಅಯ್ಯಯ್ಯೋ, ಏನಾಗಲ್ಲ ಬಾ ಮಲ್ಲಪ್ಪಣ, ಏನಾಗಂಗಿಲ್ಲ ಬಾ. ಏ ಪ್ರಮೀಳ, ಆಕಿ ನೋಡತ್ಲಾಗ ತಿರ್ಕೊಂಡು ಏನೇನೋ ಮಾಡಾಕತ್ತಾಳ, ಕಟ್ಟಿಗೆ ಆರ್ಸಕತ್ತಾಳ ಏನಲ್ಲಿ.
ಏ ಕರ್ಯಾತಾರ ನೋಡಲ್ಲಿ ಅತ್ತಿಗೆಮ್ಮ.
ಇಲ್ಲ, ಒಳ್ಳೆ ಸಹಿತಕ್ಕ ಉಣ್ರಿ. ಏ ಮನೆಗೆ ಹೋಗಿ ಉಂಟಾವ್ ತಗೋ, ನಾವೇನು ಕಟ್ಟಿಗೆಗೆ ಬಂದಿದ್ವಿ, ಮನೆಗೆ ಹೋಗಿ ಉಂಟೆ ಉಂಡು ಉಂಡ್ರಿ ನೀವು. ತ ತ ಎಷ್ಟು ಕರಿಬೇಕು, ಬರ್ತಿ ಇಲ್ಲಿ ಈಗ ನೀನು? ನಾವು ಉಣ್ಣಂಗಿಲ್ಲ ನೋಡಿ ನೀವು ಬರತನಕ ಈಗ.
ನಡಿ ನಡಿ, ಬಿಡಂಗಿಲ್ಲ ಅವರು. ಅಣ್ಣಂತ್ರ ಬಿಡಂಗ ಇಲ್ಲ ಅವನು. ನಡಿ ಹೋಗೋಣ ನಡಿ, ಇಲ್ಲೇ ಇರು ಇರು ಕಟ್ಟಿಗೆ ಅವನು. ನಡಿ, ಉಂಡು ಬಂದು ತೊಗೊಂಡು ಹೋಗೋಣಂತೆ.
ರೀ, ಮನ್ಯಾಗ ಎಲ್ಲ ಅಡುಗೆ ಮಾಡಿ ಇಟ್ಟು ಬಂದಾನಿ, ಮನ್ಯಾಗ ಉಣ್ಣಾನಂತ ಒಂದೊಂದು ರೊಟ್ಟಿ ತಿನ್ರಿ ಸಾಕು. ಇನ್ನ ಪಾಪ ಅವ್ರು ಏಟೇಟ್ ತಂದಾರ ಏನೋ ಗೊತ್ತಿಲ್ಲ. ಇವಾಗ ಗಂಡ ಹೆಂಡತಿ ಮನ್ಯಾಗ ಹೋಗಿ ಮಾತಾಡ್ಕೊಂತ ಕುಂದ್ರುವಂತ್ರ ಅಂತ ಬರ್ರಿ ವಯ್ವ. ಇವ ಸಹಿತಕ್ಕ ನೀನಂತ್ರ ಭಾರಿ ಇದು ಮಾಡ್ತೀವ, ಭಾರಿ ಜುಲ್ಮಿ ಮಾಡ್ತೀವಿ, ಬರ್ಲಿಕ್ಕೆ ಬಿಡಂಗ ಇಲ್ಲ. ಮತ್ತು ಹಂಗಂತಂದು ನಿನ್ನ ಅಡಿಗೆಗೇನು ನಾನು ಇಷ್ಟಪಡಲ್ಲ ಅಂತ ಅನ್ಕೋಬೇಡವಾ. ನೀ ಮಾಡೋದು ಪಲ್ಯ ರೊಟ್ಟಿ ಅಂತ ಹಂಗ ಹಂಗ ಬಾಯಾಗ ನೀರು ಬರಂಗಿರ್ತಾವ ನೋಡಿ, ಹಂಗಾಗಿರ್ತಾವ ಪಲ್ಯ ರೊಟ್ಟಿ ಅಂತ. ಗೊತ್ತು ಬಾರ್ಲೆ ನನಗೆ, ಕುತ್ಕ ಬಾ. ತಗರಿ ಮಲ್ಲಪ್ಪಣ್ಣ ಉಣ್ರಿ. ಪ್ರಮೀಳ ಏನು ಅನ್ಕೋಬೇಡ, ಹೊಟ್ಟೆ ತುಂಬ ಉಣ್ಣು. ಮನ್ಯಾಗ ನೀನು ಮಾಡಿದ್ದು ರಾತ್ರಿ ಉಣ್ಣುವಂತ್ರ ಅಂತ ಏನು ಅಡಿಗೆ ಏನು ಕೆಡಂಗಿಲ್ಲ, ಉಣ್ರಿ, ಏನಾಗಂಗಿಲ್ಲ. ರೊಟ್ಟಿ ನಾನು ಜಾಸ್ತಿನ ತೊಗೊಂಬಂದಿದ್ದೆ. ಮಲ್ಲಪ್ಪಣ್ಣ ಇನ್ನೊಂದು ರೊಟ್ಟಿ ಬೇಕಂದ್ರೆ ಹಾಕ್ಸ್ಕೊಂಡು ಉಣ್ರಿ ಹೊಟ್ಟೆ ತುಂಬ ಏನ.
ಇಲ್ರಿ ಅತ್ತಿಗೆಮ್ಮ, ನಾನು ಹಚ್ಕೊಳಂಗಿಲ್ಲ, ತೊಗೊಳ್ರಿ ಉಣ್ತೇನೆ.
ಎಲ್ಲ ಹೊರೆ ಆತನ ಸಹಿತಕ್ಕ. ಪಲ್ಯ ಅದು ಎಂಥ ರುಚಿ ಆಗೈತಿ ಅವ್ವ. ಮ್ಯಾಲಿಂದೆಲ್ಲ ಬಿತ್ತನೆ ಚಾಲು ಮಾಡ್ಬೇಕಲ್ಲ, ಮತ್ತು ಉಳ್ಕೊ ಇದು ಮಾಡ್ಕೊತ ಬಂದ್ರೆ ಎಲ್ಲ ಆಗೈತಿ. ನಾನು ಕಲ್ಲು ಇಟ್ಟಂಗಿ ಅವು ಇವು ಹಳ ಹಮಳ ಭಾಳ ಬಿದ್ದಿದ್ವು, ಓಸನ ಆರ್ಸ್ಕೊಂತ ಬನ್ನಿ ಆತು ನೋಡು. ಜ್ಯೋತಿನ ಬಿಟ್ಟು ಬಂದೆ ಮನ್ಯಾಗ, ಆಕಳ ಕರವು ಮನೆಗಿದ್ವಲ್ಲ, ಹಾಗಾಗಿ ಆಕಿ ಮನ್ಯಾಗಿರವ ನೀನು, ನಾನು ಹೋಗಿ ಬರ್ತಾನೆ ಅಂತಂದು ಬಂದೆ. ನಾನು ಬುತ್ತಿ ತೊಗೊಂಬರ್ಬೇಕಿತ್ತಾನೆ ಇವರಿಗೆ, ನಿಮ್ಮ ಅಣ್ಣಾರಿಗೆ, ಹಾಗಾಗಿ ಬುತ್ತಿ ಅದನ್ನ ತೊಗೊಂಡು ಬಂದಿದ್ದೆ. ನೀ ಅಂದಿದ್ದೆಲ್ಲ ಹೊಲಕ್ಕೆ ಹೋಗ್ಬೇಕು ಸಹಿತಕ, ಮತ್ತು ಇದು ಕಟ್ಟಿಗೆ ಖಾಲಿಗೆ ಹೊಲಿಗೆ ಯಾಕೆ ಬರೋ ಕೊಟ್ಟತಿ ಅಂತ ಕಟ್ಟಿಗೆನವ್ರ ಆರಿಸ್ಕೊಂಬರ್ತಾನೆ ಅಂತಂದು ಗೊತ್ತತ್ತು ನನಗೆ. ನೀ ಬರ್ತಿ ಏನಾಯ್ತಲಾಗ ಅಂತಂದು ನಾಲ್ಕು ರೊಟ್ಟಿ ಜಾಸ್ತಿ ಜಾಸ್ತಿನ ತೊಗೊಂಬಂದಿದ್ದು ನಾನು. ಯವ ಸಹಿತಕ್ಕ ನಿಂದಂತ್ರು ಭಾರಿ ಕೊಡಗ ಇವಕ್ಲವ ಯವ, ಯಾರ ಏನೂ ಕೇಳಕ್ಕಿನ ಮುಂಚೆನೇ ಎಲ್ಲ ಕೊಟ್ಬಿಡ್ತೀವಿ ನೀನು. ಪುಣ್ಯ ಬರಲಿವ ನಿನಗೆ, ಅವ್ರು ತುಂಬ ಕೂಳು ಹಾಕಕತ್ತಿದ್ದಿ ನಮಗೆ. ಅದ್ರಾಗ ಏನೈತ್ಲೆ, ಒಂದು ನಾಲ್ಕು ರೊಟ್ಟಿ ಜಾಸ್ತಿ ಕೊಟ್ಟೆ ಅಂದ್ರೆ ಏನು ಸವಿಯಂಗಿಲ್ಲೇನು? ನಾವೇನು ಸವಿತೇವೇನು? ಏನಾಗಂಗಿಲ್ಲ, ಒಂದು ಸಸಿ ಎಲ್ಲ ಮಾಡಿ ಹಾಕ್ತತ್ವ ಯವ. ರೊಟ್ಟಿನ ಅಕ್ಕಿನ ಬಡ್ದದ್ಲು ನೋಡಿ, ಪಲ್ಯ ಮಾಡಿ ಮೊನ್ನೆ ರೊಟ್ಟಿ ಹಬ್ಬದಾಗ ಪುಡಿ ಚಟ್ನಿ ಮಾಡಿದ್ನ, ಏನೋ ಇಷ್ಟ ಹಾಕೊಂಡು ಉಳಿದಿತ್ತು. ಸುಮ್ಮನೆ ಅವು ರೊಟ್ಟಿ ಹೊಲ್ದಾಗ ಪಲ್ದಾಗ ತಿಂದ್ವಿ ಅಂದ್ರೆ ಹೊಕ್ಕವು, ಮನ್ಯಾಗ ಆದ್ರೆ ಇದಾಗಂಗಿಲ್ಲ ಅಂದು ಮತ್ತೆ ತೊಗೊಂಬಂದೆ ನಾನು. ಹ್ಞೂ, ಚಲೋ ಆಗ್ಯಾವ, ಚಲೋ ಆಗ್ಯಾವ. ರೊಟ್ಟಿ ಪಲ್ಯ ಅದಂತೂ ಭಾರಿ ಚಲೋ ಆಗೈತೆ ನೋಡು. ಹೊಟ್ಟೆ ಹಸ್ಕೊಂಬಂದಿದ್ವಿ ನೋಡಿ ನಾವು. ಇನ್ನೇನು ಅಲ್ಲಿ ಮನೆಗೆ ಹೋಗಿ ಉಂಡ್ರಾತು, ಅಡುಗೆ ಎಲ್ಲ ಮಾಡೇ ಬಂದಿದ್ದು ನಾನು. ಮತ್ತು ಹೋಗಿ ಬಂದು ಮಾಡೋದಾಗಂಗಿಲ್ಲ ತೆಗಿಯತ್ತಾಗ ಅಂತಂದು ಒಂದು ನಾಲ್ಕು ರೊಟ್ಟಿ ಬಡ್ದು ಪಲ್ಯ ಮುಳಗಾಯಿ ಬರ್ತಾ ಮಾಡಿದ್ನೆ. ಮುಳಗಾಯಿ ತೊಗೊಂಬಂದಿದ್ರಿ ಇವ್ರು ಮೊನ್ನೆ ಅಲ್ಲಿ ಅದ ಹೊಲಕ್ಕೆ ಹೋದಾಗ. ಮುಳಗಾಯ್ದು ಓಟು ಸುಟ್ಟು ಮುಳಗಾಯಿ ಬರ್ತಾ ಮಾಡಿ ರೊಟ್ಟಿ ಹಾಕಿ ಒಂದು ಸ್ವಲ್ಪ ಟಮಾಟೆ ಹಣ್ಣು ಕಿವುಚಿ ಸಾರು ಮಾಡಿ ಇಟ್ಟು ಬಂದಿದ್ದು ನಾನು. ಮತ್ತೆ ಹೋಗಿ ಮಾಡೋದಂಗಿಲ್ಲ ತೆಗಿಯತ್ತಾಗ ಸುಸ್ತಾಗಿರ್ತೈತಿ ಅಂದೆ. ಚಲೋ ಆಯ್ತು ಬಿಡಿಯವ್ವ. ಸ್ನೇಹಿತರೆ, ಇವತ್ತಿನ ಕತೆ ಹೆಂಗೆ ಅನಿಸ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಇನ್ನೂ ಒಳ್ಳೆ ಒಳ್ಳೆ ಕತೆಗಳಿಗಾಗಿ ನಮ್ಮ ಚಾನಲ್ Jyothi UK Stories ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳಿಗೆ ಸಪೋರ್ಟ್ ಮಾಡಿರಿ ಅಂತ ಕೇಳಕತ್ತೀನಿ ರೀ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.